ನಮಸ್ಕಾರ. ವಚನ ಸಾಹಿತ್ಯದ ಬಗ್ಗೆ ನಮ್ಮ ಚರ್ಚೆಗಳನ್ನು ಮುಂದುವರಿಸೋಣ. ನಾವು ಹಿಂದಿನ ಸರಣಿಗಳಲ್ಲಿ ನೋಡಿದ್ವಿ ವಚನ ಸಾಹಿತ್ಯದ ಒಟ್ಟಾರೆ ಪರಿಕಲ್ಪನೆಗಳು, ಆಮೇಲೆ ಬಸವಣ್ಣ, ಅಲ್ಲಮ್ಮ, akkamahadevi ಹೀಗೆ ಪ್ರಮುಖ ವಚನಕಾರರ ಚಿಂತನೆಗಳ ಒಂದು ಸ್ಥೂಲ ನೋಟ ತಗೊಂಡಿದ್ವಿ. ಇವತ್ತಿಂದ ನಾವು ಈ ಆಕರಗಳ ಆಳಕ್ಕೆ ಇಳಿಯೋಣ ಅಂದ್ಕೊಂಡಿದ್ದೀವಿ. ಅಂದ್ರೆ ಪ್ರತಿ ವಚನಕಾರರ ವೈಯಕ್ತಿಕ ಚಿಂತನೆಗಳನ್ನ ಒಂದೊಂದು ವಿಷಯಾಧಾರಿತವಾಗಿ, ಥೀಮ್ ಬೇಸ್ಡ್ ಆಗಿ ನೋಡೋಣ. ಸೊ ಮೊದಲಿಗೆ ಬಸವಣ್ಣನವರ ವಚನಗಳಿಂದಲೇ ಶುರು ಮಾಡೋಣ ಅಲ್ವಾ? ಅವರ ಚಿಂತನೆಗಳನ್ನ ಸ್ವಲ್ಪ ವಿಸ್ತೃತವಾಗಿ ತಿಳಿಯೋ ಪ್ರಯತ್ನ ಮಾಡೋಣ. ಆಕ್ಚುಲಿ UPSC ಪರೀಕ್ಷೆಗಳ ದೃಷ್ಟಿಯಿಂದ ನೋಡಿದ್ರೆ ಬಸವಣ್ಣನವರ ವ್ಯಕ್ತಿತ್ವ, ಅವರ ವಚನಗಳು ಇದರ ಮೇಲೆ ಪದೇ ಪದೇ ಪ್ರಶ್ನೆಗಳು ಬಂದಿವೆ. ಹಾಗಾಗಿ ಬಸವಣ್ಣನವರು ನಮಗೆ ಪರೀಕ್ಷೆಯ ದೃಷ್ಟಿಯಿಂದನೂ ಬಹುಮುಖ್ಯವಾಗಿ ಕಾಣುತ್ತಾರೆ. ಈ ನಿರ್ದಿಷ್ಟ ಚರ್ಚೆಯ ಗುರಿ ಏನು ಅಂದ್ರೆ ಬಸವಣ್ಣನವರ ವಚನಗಳಲ್ಲಿ ಲೋಕಾನುಭವ, ಅಂದ್ರೆ ಈ ಜಗತ್ತಿನ ಅನುಭವ, ಅದರಿಂದ ಪಡೆದ ಜ್ಞಾನ, ಅದು ಹೇಗೆ ವ್ಯಕ್ತವಾಗಿದೆ ಅಂತ ತಿಳಿಯೋದು. ಮುಂದೆ ಅವರ ವಚನಗಳಲ್ಲಿ ಬರೋ ಪ್ರಾಣಿರೂಪಕಗಳ ಬಗ್ಗೆನೂ ನೋಡೋಣ. ಸದ್ಯಕ್ಕೆ ಈ ಲೋಕಾನುಭವದ ಪರಿಕಲ್ಪನೆಯೊಳಗೆ ಸ್ವಲ್ಪ ಇಳಿಯೋಣ. ಏನಂತೀರ?
ಖಂಡಿತ, ಬಹಳ ಮುಖ್ಯವಾದ ವಿಷಯ ಇದು. ಬಸವಣ್ಣನವರ ಕಾಲ ಅಂದ್ರೆ ಸುಮಾರು 12ನೇ ಶತಮಾನ. ಅವರು ಬರೀ ವಚನಕಾರರಲ್ಲ, ಅದಕ್ಕಿಂತ ಹೆಚ್ಚಾಗಿ ಅವರೊಬ್ಬ ವಿಚಾರ ಸಾಹಿತಿ. ಅಂದಿನ ಸಮಾಜಕ್ಕೆ ಒಂದು ಹೊಸ ದಾರಿಯನ್ನೇ ಅವರು ತೋರಿಸಿದ್ರು. ಒಬ್ಬ ದಿಟ್ಟ ಸಾಮಾಜಿಕ ಹೋರಾಟಗಾರರು ಅಂತ ಹೇಳ್ಬೋದು. ಅವ್ರ ಜೀವನವೇ ಒಂತರಹ ಅನುಭವಗಳ ಸಾಗರ ಇದ್ದಾಗೆ. ಅಂದಿನ ಸಾಮಾಜಿಕ ಕಟ್ಟಳೆಗಳನ್ನ ಪ್ರಶ್ನಿಸಿದ್ರು. ಅಷ್ಟೇ ಯಾಕೆ, ಕರ್ಮ, ವಿಧಿ, ಆ ದೈವದ ಪರಿಕಲ್ಪನೆಗಳು ಇವಕ್ಕೂ ಅವರು ಹೆದರ್ಲಿಲ್ಲ. ಸಮಾಜಕ್ಕಾಗಿ, ಲೋಕದ ಒಳ್ಳೆಯದಕ್ಕಾಗಿ ತಮ್ಮನ್ನೇ ತಾವು ಅರ್ಪಿಸ್ಕೊಂಡ್ರು. ಅವರ ಹೋರಾಟ, ಚಿಂತನೆ ಎಲ್ಲ ಹುಟ್ಟಿದ್ದೇ ಅವರು ಬದುಕಿದ ಸಮಾಜವನ್ನ, ಈ ಲೋಕವನ್ನ ತುಂಬಾ ಹತ್ರದಿಂದ ನೋಡಿ ಅನುಭವಿಸಿದ್ರಿಂದ. ಸೊ ಆ ಕಾರಣಕ್ಕೇನೆ ಅವರನ್ನ ನಿಜವಾದ ಲೋಕಾನುಭವಿ ಅಂತ ಕರಿಬೋದು. ಅವರ ಜ್ಞಾನ ಬರೀ ಪುಸ್ತಕದ್ದಲ್ಲ, ಅದು ಬದುಕಿನಿಂದ ಬಂದಿದ್ದು.
ಹೌದು, ಈ ಲೋಕಾನುಭವಿ ಅನ್ನೋ ಪದನೇ ಒಂಥರ ಕುತೂಹಲ ಕೆರಳಿಸುತ್ತೆ. ಸರಿ, ಅವರ ವಚನಗಳಲ್ಲಿ ಈ ಅನುಭವಜನ್ಯ ಜ್ಞಾನ, ಅಂದ್ರೆ ಲೋಕಾನುಭವದಿಂದ ಬಂದ ತಿಳುವಳಿಕೆ ಹೇಗೆ ಮೂಡಿಬಂದಿದೆ? ಒಬ್ಬ ವಿದ್ವಾಂಸರು ಹೇಳ್ತಾರಲ್ಲ, ಅಂತರಂಗ ನಿರೀಕ್ಷಣೆಯ ಚಿತ್ರ ತಿಳಿಗನ್ನಡಿಯಲ್ಲಿ ಮಾಡಿದಷ್ಟು ನಿಶ್ಚಳವಾದಂತೆ ಬಹಿರಂಗ ಸಮೀಕ್ಷೆಯು ಸುಸ್ಪಷ್ಟವಾಗಿ ಕಂಡುಬರುತ್ತದೆ ಅಂತ. ಅಂದ್ರೆ ತಮ್ಮ ಒಳಗನ್ನ ನೋಡ್ಕೊಂಡಷ್ಟೇ ಸ್ಪಷ್ಟವಾಗಿ ಹೊರಗಿನ ಜಗತ್ತನ್ನು ವಿಶ್ಲೇಷಿಸಿದ್ದಾರೆ ಅಂತ ಅನ್ಸುತ್ತೆ.
ನಾವು ಜಗತ್ತಿನಲ್ಲಿ ನೋಡ್ತೀವಿ, ಬೆಳಕು ಕತ್ತಲು, ಪಾಪ ಪುಣ್ಯ, ಸತ್ಯ ಅಸತ್ಯ, ಹಿಂಸೆ ಅಹಿಂಸೆ, ಹೀಗೆ ದ್ವಂದ್ವಗಳು ಇದ್ದೇ ಇರುತ್ತೆ. ಇದರ ನಡುವೆ ಮನುಷ್ಯನ ಆಯ್ಕೆ ಏನಾಗಿರಬೇಕು? ಈ ಹಿನ್ನೆಲೆಯಲ್ಲಿ ಅವರ ಒಂದು ಫೇಮಸ್ ವಚನ ನೆನಪಾಗುತ್ತೆ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತಾಯಿಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತಾಯಿಸಿಕೊಳ್ಳಿ ಅಂತ. ಇದು ಕೇಳಲಿಕ್ಕೆ ಸ್ವಲ್ಪ ವಿಚಿತ್ರವಾಗಿಲ್ವಾ? ಸಮಾಜ ಸುಧಾರಕರು ಅಂತ ನಾವು ಯಾರನ್ನ ಕರಿತೀವೋ ಅವರೇ ಲೋಕದ ಡೊಂಕನ್ನ ತಿದ್ದಬೇಡಿ ಅಂತಾರಲ್ಲ, ಏನಿದರ ಅರ್ಥ?
ಹೌದು, ಮೇಲ್ನೋಟಕ್ಕೆ ಹಾಗೆ ಅನಿಸ್ಬಹುದು, ಒಂಥರ ವಿರೋಧಾಭಾಸದಂತೆ ಕಾಣುತ್ತೆ. ಆದ್ರೆ ಅದರ ಹಿಂದಿನ ಲೋಕಾನುಭವದ ತಿಳುವಳಿಕೆ ಇದೆಯಲ್ಲ, ಅದು ಬಹಳ ಆಳವಾದದ್ದು. ಬಸವಣ್ಣನವರು ಇಲ್ಲಿ ಸಮಾಜವನ್ನ ತಿದ್ದಲೇಬಾರ್ದು ಅಂತ ಹೇಳ್ತಿಲ್ಲ, ಅದಲ್ಲ ಅವರ ಪಾಯಿಂಟ್. ಬದಲಾಗಿ ಆ ಸಮಾಜ ಸುಧಾರಣೆಯ ಕೆಲಸಕ್ಕೆ ಬೇಕಾದ ಮೊದಲ ಹೆಜ್ಜೆ ಯಾವುದು, ಅಡಿಪಾಯ ಏನು ಅಂತ ಸೂಚಿಸ್ತಾ ಇದ್ದಾರೆ. ಜಗತ್ತಿನ ವಕ್ರತೆಯನ್ನ, ತಪ್ಪುಗಳನ್ನ ಸರಿಪಡ್ಸೋಕ್ ಹೋಗೋ ಮುಂಚೆ ಮೊದಲು ನಮ್ಮೊಳಗಿನ ಡೊಂಕುಗಳನ್ನ, ನಮ್ಮ ತನುವನ್ನ, ನಮ್ಮ ಮನಸ್ಸನ್ನ ಸರಿಪಡಿಸ್ಕೋಬೇಕು ಅನ್ನೋದು ಅವರ ನಿಲುವು. ಇದು ಬರೀ ತೋರಿಕೆಯ ಸುಧಾರಣೆಯಲ್ಲ, ಇದು ಮೂಲಭೂತವಾದ ಬದಲಾವಣೆಯ ದಾರಿ. ನೋಡಿ, ಹೊರಗಿನ ಜಗತ್ತು ಅನ್ನೋದು ಬಹುತೇಕ ನಮ್ಮ ಒಳಗಿನ ಸ್ಥಿತಿಯ ಒಂದು ಪ್ರತಿಫಲನವೇ ಆಗಿರುತ್ತೆ. ನಮ್ಮೊಳಗೆ ಸ್ಪಷ್ಟತೆ ಇಲ್ಲದೆ, ಶುದ್ಧತೆ ಇಲ್ಲದೆ ಹೋದ್ರೆ ನಾವು ಹೊರಗಿನ ಡೊಂಕನ್ನ ಹೇಗೆ ತಿದ್ದೋಕಾಗುತ್ತೆ? ಹೌದು, ಇದು ಅವರ ಲೋಕಾನುಭವದಿಂದ ಬಂದ ಪಾಠ. ಜಗತ್ತಿನ ಸಾವಿರಾರು ಸಮಸ್ಯೆಗಳನ್ನ ನೋಡಿ ಅವುಗಳ ಮೂಲ ಎಲ್ಲೋ ಇಲ್ಲ, ವ್ಯಕ್ತಿಯಲ್ಲೇ ಇದೆ ಅಂತ ಅವರು ಕಂಡುಕೊಂಡ ಸತ್ಯ ಇದು. ಸೊ ಈ ಆತ್ಮಾವಲೋಕನ, ಸ್ವಯಂ ಶುದ್ಧೀಕರಣ ಇದೆಯಲ್ಲ, ಅದೇ ಮೊದಲ ಹೆಜ್ಜೆ.
ಓ, ಹಾಗೆ. ಅಂದ್ರೆ ವೈಯಕ್ತಿಕ ಪರಿವರ್ತನೆಯೇ ಸಾಮಾಜಿಕ ಪರಿವರ್ತನೆಗೆ ಮೂಲಾಧಾರ ಅನ್ನೋದು ಅವರ ಅನುಭವದ ಮಾತು. ಸರಿ, ಈ ಆತ್ಮಾವಲೋಕನದ ದಾರಿ ಅಥವಾ ಸ್ವಯಂ ಶುದ್ಧಿಯ ದಾರಿ ಹೇಗಿರಬೇಕು? ಅದಕ್ಕೇನಾದ್ರೂ ದಿಕ್ಸೂಚಿ ಇದೆಯಾ? ಬಹುಶಃ ವಚನ ಸಾಹಿತ್ಯಕ್ಕೆ ಕಳಶಪ್ರಾಯವಾದ, ಎಲ್ಲರಿಗೂ ಗೊತ್ತಿರೋ, ಅತ್ಯಂತ ಸರಳ ಅನ್ಸಿದ್ರೂ ಅಷ್ಟೇ ಗಹನವಾದ ಅವರ ಇನ್ನೊಂದು ವಚನ. ಅದು ಇದಕ್ಕೆ ಉತ್ತರ ಕೊಡುತ್ತಾ? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಈ ವಚನ.
ಖಂಡಿತವಾಗಿಯೂ. ಆ ವಚನ ಅದು ಬಸವಣ್ಣನವರ ಲೋಕಾನುಭವದ ಸಾರವನ್ನೇ ಹಿಡಿದಿಟ್ಟ ಹಾಗಿದೆ. ಯೋಚನೆ ಮಾಡಿ, ಕಳಬೇಡ, ಕೊಲಬೇಡ, ಹೊಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಈ ಸಾಲುಗಳು ಇವು ಯಾವುವು? ಇವೆಲ್ಲ ಜಗತ್ತಿನಲ್ಲಿ ಮನುಷ್ಯರು ಒಬ್ರಿಗೊಬ್ರು ಘರ್ಷಣೆ ಮಾಡ್ಕೊಳ್ಳೋಕೆ, ಸಮಾಜದಲ್ಲಿ ಅಶಾಂತಿ ನೆಲೆಸೋಕೆ ಕಾರಣವಾಗುವ ಮೂಲ ಪ್ರವೃತ್ತಿಗಳು ಅಲ್ವಾ? ಇವುಗಳನ್ನ ನಿಯಂತ್ರಣ ಮಾಡ್ಕೊಳ್ಳೋದೇ ತನ್ನುವ ಸಂತಹಿಸಿಕೊಳ್ಳುವುದು, ಮನವ ಸಂತಾಹಿಸಿಕೊಳ್ಳುವುದು ಅಂದ್ರೆ. ಈ ನಿಯಮಗಳು ನೋಡಿ, ಇವು ಯಾವುದೇ ಒಂದು ಕಾಲಕ್ಕೆ, ಒಂದು ದೇಶಕ್ಕೆ, ಒಂದು ಧರ್ಮಕ್ಕೆ ಸೀಮಿತವಾದವುಗಳಲ್ಲ. ಇವು ಸಾರ್ವತ್ರಿಕ, ಸಾರ್ವಕಾಲಿಕ.
ಯೂನಿವರ್ಸಲ್ ಎಥಿಕಲ್ ಪ್ರಿನ್ಸಿಪಲ್ಸ್ ಅಂತೀವಲ್ಲ ಹಾಗೆ. ಮನುಷ್ಯ ನೆಮ್ಮದಿಯಿಂದ ಬದುಕಬೇಕಾದ್ರೆ, ಸಮಾಜ ಆರೋಗ್ಯವಾಗಿರ್ಬೇಕಾದ್ರೆ ಇವು ಬೇಕೇ ಬೇಕು ಅಂತ ಅವರು ತಮ್ಮ ಲೋಕಾನುಭವದಿಂದ ಕಂಡುಕೊಂಡ ಸತ್ಯ ಇದು. ಇದರಲ್ಲಿ ದೊಡ್ಡ ತತ್ವಶಾಸ್ತ್ರದ ಭಾರವೇನೂ ಇಲ್ಲ. ತುಂಬಾ ನೇರವಾದ, ಆಚರಣೆಗೆ ತರಬಹುದಾದ ಮಾರ್ಗದರ್ಶನ ಇದೆ. ಬದುಕಿನ ದೊಡ್ಡ ಸತ್ಯಗಳನ್ನ ಇಷ್ಟು ಸರಳವಾಗಿ, ಇಷ್ಟು ಸ್ಪಷ್ಟವಾಗಿ ಹೇಳಿರೋದೇ ಅವರ ಅನುಭವದ ಆಳವನ್ನ ತೋರಿಸುತ್ತೆ.
ಹೌದು, ನಿಜ. ಆ ಸರಳತೆಯಲ್ಲೇ ಅದರ ಶಕ್ತಿ ಇರೋದು. ಸರಿ, ಹಾಗಾದ್ರೆ ತನ್ನನ್ನ ತಾನು ಸರಿಪಡಿಸ್ಕೊಂಡ ಮೇಲೆ ಈ ನೈತಿಕ ನಿಯಮಗಳನ್ನ ಪಾಲಿಸ್ತಾ ಆಮೇಲೆ ಲೋಕದ ಜೊತೆ ವ್ಯವಹರಿಸ್ಬೇಕಲ್ವಾ? ಅಂದ್ರೆ ನಮ್ಮ ದೈನಂದಿನ ಜೀವನದಲ್ಲಿ, ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸ್ಬೇಕಲ್ವಾ? ಆಗ ನಮ್ಮ ನಿಲುವು ಹೇಗಿರ್ಬೇಕು? ಅದಕ್ಕೂ ಅವರೇನಾದ್ರೂ ದಾರಿ ತೋರಿಸಿದಾರಾ? ನನಗೆ ನೆನಪಾಗೋದು ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು ಅನ್ನೋ ಸಾಲುಗಳು. ಇದು ಹೇಗೆ ಸಾಧ್ಯ? ಕೆಲಸ ಮಾಡ್ತಾ ಇದ್ರೂ ಅದರಿಂದ ಅಂತರ ಕಾಯ್ದುಕೊಳ್ಳೋದು ಅಂದ್ರೆ ಏನು?
ಇದು ಲೋಕಾನುಭವದ ಇನ್ನೊಂದು ಬಹಳ ಮುಖ್ಯವಾದ ಪಾಠ. ನೋಡಿ, ನಾವು ಜಗತ್ತಿನಲ್ಲಿ ಬದುಕಬೇಕು ಅಂದ್ರೆ ಕ್ರಿಯೆ ಮಾಡ್ಲೇಬೇಕು, ಕೆಲ್ಸ ಮಾಡದೆ ಇರೋಕಾಗಲ್ಲ. ಆದ್ರೆ ಆ ಕ್ರಿಯೆಯ ಫಲಿತಾಂಶಗಳಿಗೆ, ಅಂದ್ರೆ ಅದರ ಸಕ್ಸೆಸ್ ಫೇಲ್ಯೂರ್ಗಳಿಗೆ ನಾವು ಅಂಟಿಕೊಳ್ಳಬಾರ್ದು. ಮಾಡುವಂತಿರ್ಬೇಕು ಅಂದ್ರೆ ಕ್ರಿಯಾಶೀಲರಾಗಿರ್ಬೇಕು, ಆಕ್ಟಿವ್ ಆಗಿರ್ಬೇಕು. ಆದರೆ ಮಾಡದಂತಿರ್ಬೇಕು ಅಂದ್ರೆ ಆ ಕ್ರಿಯೆಯ ಫಲಗಳಿಗೆ, ಆಮೇಲೆ ನಾನ್ ಮಾಡದೆ ಅನ್ನುವ ಕರ್ತೃತ್ವದ ಭಾವನೆ, ಆ ಅಹಂಕಾರಕ್ಕೆ ಅಂಟಿಕೊಳ್ಳದೆ ಒಂಥರ ನಿರ್ಲಿಪ್ತರಾಗಿರ್ಬೇಕು, ಡಿಟ್ಯಾಚ್ಡ್ ಆಗಿರ್ಬೇಕು. ಮಾಡುವ ಮಾಟದೊಳಗೆ ತಾನಿಲ್ಲದಂತಿರ್ಬೇಕು ಅಂದ್ರೆ ಆ ಕೆಲಸದಲ್ಲಿ ನಾನು ಅನ್ನೋ ಅಹ ಕರಗಿ ಹೋಗ್ಬೇಕು. ಇದನ್ನೇ ನಾವು ಕರ್ಮಯೋಗ ಅಂತ ಕರೆಯೋದು ಒಂದ್ ರೀತಿ. ಜಗತ್ತಿನ ಜಂಜಾಟಗಳಲ್ಲಿ ಭಾಗವಹಿಸ್ತಲೇ ಅದ್ರಿಂದ ಮಾನಸಿಕವಾಗಿ ಒಂದು ಅಂತರವನ್ನ ಕಾಯ್ದುಕೊಳ್ಳೋ ಕಲೆ ಇದು. ಈ ಸಮಚಿತ್ತತೆ, ಈ ಬ್ಯಾಲೆನ್ಸ್ ಬರ್ಬೇಕಾದ್ರೆ ನಾವು ಮೊದಲು ಚರ್ಚೆ ಮಾಡಿದ ಆತ್ಮಾವಲೋಕನ ಮತ್ತು ನೈತಿಕ ಬದುಕಿದೆಯಲ್ಲ, ಅದು ತುಂಬಾ ಮುಖ್ಯವಾಗತ್ತೆ.
ಈ ನಿರ್ಲಿಪ್ತತೆ, ಡಿಟ್ಯಾಚ್ಡ್ ಇನ್ವಾಲ್ವ್ಮೆಂಟ್ ಅಂತಾರಲ್ಲ ಹಾಗೆ. ಇದರ ಜೊತೆಗೆ ನಮ್ಮ ಗಮನ, ನಮ್ಮ ಫೋಕಸ್ ಎಲ್ಲಿರ್ಬೇಕು ಅನ್ನೋದ್ರ ಬಗ್ಗೆನೂ ಅವ್ರು ಹೇಳಿದ ಹಾಗಿದೆ. ಪರಚಿಂತೆ ಯಮಗೆ ಕಯ್ಯ, ನಮ್ಮ ಚಿಂತೆ ನಮಗೆ ಸಾಲದೆ ಅನ್ನೋ ಮಾತುಗಳು, ಇದು ನಾವು ಬೇರೆಯವರ ವಿಷಯದಲ್ಲಿ ಸುಮ್ಮನೆ ತಲೆ ಹಾಕೋದನ್ನ ಪ್ರಶ್ನಿಸುವಾಗಿದೆ. ಇದು ಮೊದಲು ಹೇಳಿದ ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ ಅನ್ನೋದಕ್ಕೆ ಹೇಗೆ ಸಂಬಂಧಪಡುತ್ತೆ? ಅಥವಾ ಇದು ಒಂಥರ ಸ್ವಾರ್ಥದ ತರ ಕಾಣಲ್ವಾ?
ಹೌದು, ಇದನ್ನ ಸ್ವಾರ್ಥ ಅಂತ ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋ ಸಾಧ್ಯತೆ ಇದೆ, ನಿಜ. ಆದ್ರೆ ಬಸವಣ್ಣನವರ ಒಟ್ಟಾರೆ ಚಿಂತನೆಯ ಹಿನ್ನೆಲೆಯಲ್ಲಿ ನೋಡಿದಾಗ ಅದರ ಅರ್ಥ ಬೇರೆನೇ ಇದೆ. ಪರಚಿಂತೆ ಅಂದ್ರೆ ಇಲ್ಲಿ ಅನಗತ್ಯವಾದದ್ದು, ನಮ್ಮ ವ್ಯಾಪ್ತಿಗೆ ಮೀರಿದ್ದು ಅಥವಾ ಕೇವಲ ಕುತೂಹಲಕ್ಕಾಗಿ ಟೈಮ್ ಪಾಸ್ ಮಾಡೋಕೆ ಬೇರೆಯವರ ವಿಚಾರಗಳ ಬಗ್ಗೆ ಚಿಂತನೆ ಮಾಡೋದು, ಗಾಸಿಪ್ ಥರ.
ನಮ್ಮ ಚಿಂತೆ ನಮ್ಗೆ ಸಾಲದೆ ಅಂದ್ರೆ ನಮ್ಮ ಆತ್ಮಶುದ್ಧಿಗೆ, ನಮ್ಮ ತಪ್ಪುಗಳನ್ನ ಸರಿಪಡಿಸ್ಕೊಳ್ಳೋಕೆ, ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ನಾವು ಮಾಡ್ಬೇಕಾದ ಪ್ರಯತ್ನವೇ ಸಾಕಷ್ಟಿದೆ, ಅದಕ್ಕೆ ನಮ್ಗೆ ಟೈಮ್ ಸಾಲೋದಿಲ್ಲ ಅನ್ನೋ ಅರ್ಥ. ಬೇರೆಯವರ ತಪ್ಪುಗಳನ್ನೇ ಎಣಿಸ್ತಾ ಕೂರೋ ಬದಲು ನಮ್ಮ ತಪ್ಪುಗಳನ್ನ ತಿದ್ಕೊಳ್ಳೋ ಕಡೆ ಗಮನ ಕೊಡ್ಬೇಕು ಅನ್ನೋದು. ಸೊ ಇದು ನಿಮ್ಮ ನಿಮ್ಮ ತನುವ ಸಂತಹಿಸಿಕೊಳ್ಳಿ ಅನ್ನೋ ಕರೆ ಇದೆಯಲ್ಲ, ಅದರ ಮುಂದುವರಿಕೆಯೇ ಹೌದು. ಇದು ಸ್ವಾರ್ಥ ಅಲ್ಲ, ಇದು ಸೆಲ್ಫ್ ಡಿಸಿಪ್ಲಿನ್, ಒಂದು ಸ್ವಕೇಂದ್ರಿತ ಶಿಸ್ತು, ಆತ್ಮಾವಲೋಕನದ ಕಡೆ ಗಮನ, ಜಗತ್ತಿನಲ್ಲಿ ವ್ಯವಹರಿಸುವಾಗ ಬೇಕಾದ ನಿರ್ಲಿಪ್ತತೆ ಮಾಡುವಂತಿರಬೇಕು ಮತ್ತು ಆತ್ಮಾವಲೋಕನದ ನಿರಂತರತೆ, ಪರಚಿಂತೆ, ಇವೆರಡೂ ಲೋಕಾನುಭವದಿಂದ ಕಲಿತ ಸಮತೋಲನದ ಪಾಠಗಳು ಅಂತ ಹೇಳ್ಬೋದು.
ಅರ್ಥ ಆಯ್ತು. ಈ ಸಮತೋಲನ, ಅಂತರಂಗ ಮತ್ತು ಬಹಿರಂಗಗಳ ನಡುವಿನ ಒಂದು ಸಂವಾದ, ಇದೇ ಬಹುಶಃ ಅವರ ಲೋಕಾನುಭವದ ತಿರುಳಿರಬೇಕು. ಇದಲ್ಲದೆ ಜೀವಿಗಳ ನಡುವಿನ ಸಂಬಂಧದ ಬಗ್ಗೆ, ಮನುಷ್ಯನ ಸ್ಥಾನಮಾನದ ಬಗ್ಗೆ ಅವರ ಅನುಭವ ಏನ್ ಹೇಳುತ್ತೆ? ಅವರು ಎಲ್ಲಾ ಜೀವಿಗಳನ್ನು ಸಮಾನವಾಗಿ ನೋಡಿದ್ರು ಅಂತ ಹೇಳ್ತಾರಲ್ಲ, ಅದು ನಿಜಾನಾ?
ಹೌದು, ಅದು ಅವರ ಲೋಕಾನುಭವದ ಅತ್ಯಂತ ಉದಾತ್ತವಾದ ಒಂದು ನೋಟ, ಬಹಳ ಶ್ರೇಷ್ಠವಾದದ್ದು. ಅವರು ಕಂಡುಕೊಂಡ ಸತ್ಯ ಏನು ಅಂದ್ರೆ, ಈ ಬ್ರಹ್ಮಾಂಡದ ಅಸ್ತಿತ್ವದಲ್ಲಿ ಆ ಪರಮಾತ್ಮನ ದೃಷ್ಟಿಯಲ್ಲಿ ಒಂದು ಇರುವೆಗೂ ಒಂದು ಆನೆಗೂ ಏನು ವ್ಯತ್ಯಾಸ? ಒಬ್ಬ ಸಾಮಾನ್ಯ ಮನುಷ್ಯನಿಗೂ ಒಬ್ಬ ಚಕ್ರವರ್ತಿಗೂ ಏನು ಭೇದ? ಏನೂ ಇಲ್ಲ. ಎಲ್ಲರೂ ಮೂಲದಲ್ಲಿ ಆ ಪರಮ ಚೈತನ್ಯದ ಕಿಡಿಗಳೇ, ಒಂದೇ ಮೂಲದಿಂದ ಬಂದವರು. ಅವರ ವಚನಗಳಲ್ಲಿ ಆನು ಅಣುವಿಗಣು ತೃಣ ಸಮಾನನು ಅಂತ ಬರುತ್ತೆ. ಅಂದ್ರೆ ನಾನು ಅಣುವಿಗಿಂತ ಅಣು, ಹುಲ್ಲಿಗೆ ಸಮಾನ ಅಂತ. ಆ ವಿನಯ, ಆ ಸಮಾನತೆಯ ದೃಷ್ಟಿ ಅವರ ಮಾತುಗಳಲ್ಲಿ ವ್ಯಕ್ತವಾಗುತ್ತೆ. ಈ ಸತ್ಯದ ಅರಿವಾದಾಗ ಏನಾಗುತ್ತೆ? ನಾನು ದೊಡ್ಡವನು, ನಾನು ಶ್ರೇಷ್ಠ ಅನ್ನೋ ಅಹಂಕಾರ ಇದೆಯಲ್ಲ, ಅದು ತಾನಾಗೇ ಕರಗುತ್ತೆ. ಆಗ ಜೀವನ ಸಹಜವಾಗಿ ಸರಳವಾಗುತ್ತೆ, ಸುಂದರವಾಗುತ್ತೆ. ಈ ಅರಿವು ಕೂಡ ಲೋಕವನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ, ಅದರ ಆಳಕ್ಕೆ ಇಳಿದಾಗ ಬರುವ ಅನುಭವವೇ ಆಗಿದೆ, ಪುಸ್ತಕದಿಂದ ಬರೋದಲ್ಲ.
ಅಂದ್ರೆ ಈ ತಾತ್ವಿಕ ಎತ್ತರದಲ್ಲಿ ನಿಂತು ಅವರು ಉಪದೇಶ ಮಾಡಿದ್ರು. ಆದರೆ ಇದರ ಜತೆಗೆ ಅವರು ನಮ್ಮ ನಿಮ್ಮ ಹಾಗೆ ಸಾಮಾನ್ಯ ಮನುಷ್ಯರ ಹಾಗೆ ಒದ್ದಾಟ, ತಳಮಳ ಅನುಭವಿಸ್ತ್ರ. ಅವರ ವಚನಗಳಲ್ಲಿ ಅಂಥ ಪ್ರಾಮಾಣಿಕವಾದ ಒಪ್ಪಿಕೊಳ್ಳುವಿಕೆಗಳು, ಕನ್ಫೆಷನ್ಸ್ ಅಂತೀವಲ್ಲ, ಅವು ಇವೆಯಾ? ಎನ್ನ ಚಿತ್ತವು ಅತ್ತ ನೋಡಯ್ಯ ಪ್ರಪಂಚದ ಡಂಬನಲ್ಲಿ ಎನ್ನದೊಂದು ರೂಹು ಮಾಡಿ ನೀವೀರಿಸಿದ್ರಿ, ಈ ಥರದ ಸಾಲುಗಳನ್ನ ಕೇಳಿದಾಗ ಅವರೊಳಗಿನ ಹೋರಾಟ ಕೂಡ ಕಾಣಿಸುತ್ತೆ ಅಲ್ವಾ? ಇದು ಅವರ ಲೋಕಾನುಭವದ ಇನ್ನೊಂದು ಮುಖ ಇರ್ಬೋದಾ?
ನಿಜಕ್ಕೂ ಹೌದು. ಅದೇ ಬಸವಣ್ಣನವರ ಶ್ರೇಷ್ಠತೆ ಇರೋದೇ ಅಲ್ಲಿ. ಅವರು ಕೇವಲ ಆದರ್ಶಗಳನ್ನು ಬೋಧನೆ ಮಾಡಲಿಲ್ಲ, ತಾವು ಬದುಕುತ್ತಿರುವ ಜಗತ್ತಿನ ಡಂಬಾಚಾರ, ಆಡಂಬರ, ಆ ತೋರಿಕೆ ಇದೆಯಲ್ಲ, ಅದರಲ್ಲಿ ತಾವು ಹೇಗೆ ಸಿಕ್ಕಾಕೊಂಡಿದ್ರು, ತಮ್ಮ ಮನಸ್ಸು ಹೇಗೆ ಲೌಕಿಕದ ಕಡೆಗೆ ಸೆಳೆಯಲ್ಪಡ್ತಿತ್ತು ಅನ್ನೋದ್ರ ಬಗ್ಗೆ ಅತ್ಯಂತ ಪ್ರಾಮಾಣಿಕವಾಗಿ ಆರ್ತತೆಯಿಂದ ಹೇಳ್ಕೊಂಡಿದ್ದಾರೆ. ಎನ್ನ ಚಿತ್ತವು ಅತ್ತನ್ನೋಡಯ್ಯ ಅಂದ್ರೆ ನನ್ನ ಮನಸ್ಸು ನೋಡು ಆ ಕಡೆ ಹೋಗ್ತಿದೆ ಅಂತ ದೇವರ ಮುಂದೆ ಒಪ್ಕೊಳ್ತಾರೆ. ಇದು ಅವರ ಲೋಕಾನುಭವ. ಬರೀ ಸಿದ್ಧಾಂತದಲ್ಲ, ಅದು ವೈಯಕ್ತಿಕ ಹೋರಾಟಗಳಿಂದ ಕೂಡಿದ ಒಂದು ಜೀವಂತ ಅನುಭವ ಅನ್ನೋದನ್ನ ತೋರಿಸುತ್ತೆ. ಅವರ ವಚನಗಳು ಬರೀ ತತ್ವಗಳ ಗುಚ್ಛ ಅಲ್ಲ, ಅವು ಹೃದಯದಿಂದ ನೇರವಾಗಿ ಬಂದ ಮಾತುಗಳು. ಅಲ್ಲಿ ಅಂತರಂಗದ ಪದರಗಳನ್ನ ಬಿಚ್ಚಿಡುವ ಪ್ರಾಮಾಣಿಕತೆ ಇದೆ, ನೋವಿದೆ, ನಿಟ್ಟುಸಿರಿದೆ, ಕಣ್ಣೀರಿದೆ, ದೈನ್ಯತೆ ಇದೆ, ಒಂದು ಆರ್ತ ಸ್ವರ ಇದೆ. ಎಲ್ಲವೂ ಸೇರಿ ಕೆಲವೊಮ್ಮೆ ಅವರ ವಚನಗಳು ಒಂದು ಕರುಣರಸದ ಸ್ವರಮೇಳದ ಹಾಗೆ ಭಾಸವಾಗ್ತವೆ. ಈ ಪ್ರಾಮಾಣಿಕತೆಯೇ ಅವರ ಮಾತುಗಳಿಗೆ ಅಷ್ಟು ಶಕ್ತಿ ತುಂಬೋದು.
ಹೌದು ಹೌದು, ಆ ಪ್ರಾಮಾಣಿಕತೆ ನಮ್ಮನ್ನು ನೇರವಾಗಿ ತಟ್ಟೋದು. ಹಾಗಾದರೆ ಈ ಎಲ್ಲ ಚಿಂತನೆಗಳನ್ನು ಒಟ್ಟುಗೂಡಿಸಿ ನೋಡಿದಾಗ ಬಸವಣ್ಣನವರ ಲೋಕಾನುಭವದ ಸಾರಾಂಶ ಏನು ಅಂತ ಹೇಳ್ಬೋದು? ಅವರು ಈ ಜಗತ್ತಿನಲ್ಲಿ ಹೇಗೆ ಬದುಕಬೇಕು ಅಂತ ಅಂತಿಮವಾಗಿ ನಮಗೆ ಏನು ಹೇಳಕ್ ಪ್ರಯತ್ನಿಸ್ತಾರೆ?
ಅವರ ವಚನಗಳ ಒಟ್ಟು ಆಶಯವನ್ನ ಬಹುಶಃ ಹೀಗೆ ಹಿಡಿದಿಡಬಹುದು ಅನ್ಸುತ್ತೆ. ಲೋಕದಲ್ಲೇ ಇದ್ದುಕೊಂಡು ಲೋಕಾತೀತವಾಗಿ ಬದುಕಬೇಕು. ಅಂದ್ರೆ ಈ ಜಗತ್ತಿನ ವ್ಯವಹಾರಗಳಲ್ಲಿ, ಅದರ ಜಂಜಾಟಗಳಲ್ಲಿ ಭಾಗವಹಿಸ್ತಲೇ ಅದಕ್ಕೆ ಅಂಟುಕೊಳ್ದೆ ಒಂದು ಉನ್ನತವಾದ, ನಿರ್ಲಿಪ್ತವಾದ, ನೈತಿಕವಾದ ಜೀವನವನ್ನ ನಡೆಸಬೇಕು. ಲೋಕವನ್ನ ನಿರಾಕರಿಸೋದಲ್ಲ, ಲೋಕದಿಂದ ಓಡಿ ಹೋಗೋದಲ್ಲ, ಪಲಾಯನ ಮಾಡೋದಲ್ಲ, ಬದಲಿಗೆ ಲೋಕದಲ್ಲೇ ಇದ್ದುಕೊಂಡು ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ಅದರ ಅನುಭವದಿಂದ ಪಾಠ ಕಲಿತು ವ್ಯಕ್ತಿಗತವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಬೆಳಿಬೇಕು. ಈ ದೃಷ್ಟಿಕೋನ ನೋಡಿ ಇಂದಿನ ನಮ್ಮ ಆಧುನಿಕ ಕಾಂಪ್ಲೆಕ್ಸ್ ಸಮಾಜಕ್ಕೂ ಅಷ್ಟೇ ರೆಲೆವೆಂಟ್ ಆಗಿದೆ ಅಲ್ವಾ? ಸ್ವಾತಂತ್ರ್ಯ, ಸಮಾನತೆ, ಕಾಯಕದ ಮಹತ್ವ, ಭಕ್ತಿ, ದಯೆ, ವಿನಯ, ಪ್ರಾಮಾಣಿಕತೆ, ಈ ಎಲ್ಲ ಮೌಲ್ಯಗಳು ಹುಟ್ಟಿದ್ದೇ ಅವರ ಆಳವಾದ ಲೋಕಾನುಭವದಿಂದ. ಅವರು ಲೋಕವನ್ನ, ಅದರಲ್ಲಿನ ಜೀವರಾಶಿಯನ್ನ ತುಂಬಾ ಅನುಕಂಪನೆದಿಂದ, ಪ್ರೀತಿಯಿಂದ ನೋಡಿದ್ರು. ಆ ಅರ್ಥದಲ್ಲಿ ಅವರು ಲೋಕಾನುಭವದಿಂದ ಲೋಕ ಕಲ್ಯಾಣವನ್ನ ಬಯಸಿದ ಒಬ್ಬ ಮಹಾಪ್ರೇಮಿಯಾಗಿ ನಿಲ್ತಾರೆ.
ವಾಹ್, ಬಹಳ ಚೆನ್ನಾಗಿ ಎಲ್ಲವನ್ನೂ ಒಗ್ಗೂಡಿಸಿ ಹೇಳಿದ್ರಿ. ಲೋಕಾನುಭವದಿಂದ ಲೋಕ ಕಲ್ಯಾಣದ ಕಡೆಗೆ ಸಾಗಿದ ಬಸವಣ್ಣನವರ ಹಾದಿ ತುಂಬಾ ಸ್ಪಷ್ಟವಾಯಿತು. ಹಾಗಾದ್ರೆ ಈ ಚರ್ಚೆಯ ಮುಖ್ಯ ಅಂಶಗಳನ್ನ ಒಮ್ಮೆ ನೆನಪಿಸ್ಕೊಳ್ಳೋದಾದ್ರೆ, ಮೊದಲನೇದಾಗಿ ಬಸವಣ್ಣನವರ ಜ್ಞಾನ ಕೇವಲ ಶಾಸ್ತ್ರದ್ದಲ್ಲ, ಅದು ಬದುಕಿ ಅನುಭವಿಸಿದ ಪ್ರಾಯೋಗಿಕ ಜ್ಞಾನ. ಎರಡನೇದಾಗಿ, ಜಗತ್ತನ್ನು ತಿದ್ದುವ ಮೊದಲು ಆತ್ಮಾವಲೋಕನದ ಮಹತ್ವ. ನಿಮ್ಮ ನಿಮ್ಮ ತನುವ ಸಂತಾಹಿಸಿಕೊಳ್ಳಿ ಅನ್ನೋ ಕರೆ ಅವರ ಲೋಕಾನುಭವದ ತಿರುಳು. ಮೂರನೆಯದಾಗಿ, ಕಳಬೇಡ ಕೊಲಬೇಡಾದಂತಹ ಸರಳ ಆದರೆ ಆಳವಾದ ಸಾರ್ವತ್ರಿಕ ನೈತಿಕ ಸೂತ್ರಗಳು ಸಮಾಜದ ಸ್ವಾಸ್ಥ್ಯಕ್ಕೆ ಅಡಿಪಾಯ ಅನ್ನೋ ಅರಿವು ಅವರ ಅನುಭವದಿಂದ ಬಂದಿದ್ದು.
ನಾಲ್ಕನೇದಾಗಿ, ಮಾಡುವಂತಿರಬೇಕು ಮಾಡದಂತಿರಬೇಕು ಅನ್ನೋ ಮೂಲಕ ಕ್ರಿಯಾಶೀಲತೆ ಮತ್ತು ನಿರ್ಲಿಪ್ತತೆಯ ನಡುವೆ ಒಂದು ಸಮತೋಲನವನ್ನ ಹೇಗೆ ಸಾಧಿಸಬೇಕು ಅನ್ನೋ ಮಾರ್ಗ ತೋರಿಸಿದ್ರು. ಕೊನೆಯದಾಗಿ, ತಮ್ಮದೇ ಆದ ತಳಮಳಗಳನ್ನ, ಹೋರಾಟಗಳನ್ನ ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಳೋ ಅವರ ವಿನಯ ಕೂಡ ಅವರ ಅನುಭವದ ಒಂದು ಭಾಗವೇ ಆದಿತ್ತು. ಸರಿ, ಬಸವಣ್ಣನವರ ಲೋಕಾನುಭವದ ಕುರಿತಾದ ಈ ಆಳವಾದ ನೋಟವನ್ನ ಸದ್ಯಕ್ಕೆ ಇಲ್ಲಿಗೆ ನಿಲ್ಲಿಸೋಣ.
ಕೊಳ್ಳೋದ್ರ ಮೇಲೆ ಎಷ್ಟು ಒತ್ತು ನೀಡಿದ್ರು ಅಂತ. ಈ ತಿಳುವಳಿಕೆಯನ್ನ ಇವತ್ತಿನ ನಮ್ಮ ಸನ್ನಿವೇಶಕ್ಕೆ ಅನ್ವಯಿಸ್ಕೊಂಡ್ರೆ, ಅಂದ್ರೆ ಈ ನಿರಂತರ ಮಾಹಿತಿಯ ಹರಿವು, ಸೋಷಿಯಲ್ ಮೀಡಿಯಾದ ಒತ್ತಡ, ಹೋಲಿಕೆಗಳ ಜಗತ್ತು, ಇದಕ್ಕೆಲ್ಲ ಅಳವಡಿಸ್ಕೊಂಡ್ರೆ ನಮ್ಮ ದೈನಂದಿನ ಗ್ರಹಿಕೆಗಳು, ನಮ್ಮ ಆದ್ಯತೆಗಳು, ಆಮೇಲೆ ನಾವು ಬೇರೆ ಬೇರೆ ಸಂದರ್ಭಗಳಿಗೆ ಪ್ರತಿಕ್ರಿಯಿಸೋ ರೀತಿ, ಇದೆಲ್ಲ ಹೇಗೆ ಬದಲಾಗಬಹುದು? ತಮ್ಮನ್ನು ತಾವು ಸಂತಹಿಸಿಕೊಳ್ಳುವ ಈ ಕರೆ ಇದೆಯಲ್ಲ, ಇದು ಇವತ್ತಿನ ಈ ಗದ್ದಲದ ಜಗತ್ತಿನಲ್ಲಿ ಒಂದು ಹೊಸ ಅರ್ಥವನ್ನ ಪಡೆದುಕೊಳ್ಬಹುದೇ? ಏನಂತಾರ?
ಖಂಡಿತವಾಗಿಯೂ ಅದು ನಮ್ಮೆಲ್ಲರ ಚಿಂತನೆಗೆ ಒಂದು ಒಳ್ಳೆಯ ಆಹಾರ. ಬಹಳ ಮುಖ್ಯವಾದ ಪ್ರಶ್ನೆ. ಬಸವಣ್ಣನವರ ಈ ಲೋಕಾನುಭವದ ಬೆಳಕಿನಲ್ಲಿ ನಮ್ಮ ಇವತ್ತಿನ ಬದುಕನ್ನ ನೋಡಿಕೊಳ್ಳೋಕೆ ಇದೊಂದು ಒಳ್ಳೆಯ ಅವಕಾಶ. ಸರಿ.
12ನೇ ಶತಮಾನದ ಬಹಳ ಮುಖ್ಯ ವ್ಯಕ್ತಿತ್ವ ಬಸವಣ್ಣನವರು. ಅವರ ವಚನಗಳ ಲೋಕಕ್ಕೆ ಹೋಗೋಣ. ಅದರಲ್ಲೂ ಮುಖ್ಯವಾಗಿ ಅವರ ಬರಹಗಳಲ್ಲಿ ಪ್ರಾಣಿಗಳ ರೂಪಕಗಳಿವೆಯಲ್ಲ, ಅದು ಹೇಗೆ ಬಳಕೆ ಆಗಿದೆ, ಅವು ನಮಗೆ ಏನನ್ನು ತಿಳಿಸ್ತವೆ, ಇದನ್ನ ಇವತ್ತು ನಾವು ನೋಡ್ಬೇಕಿರೋದು. ನಮ್ಮತ್ರ ಇರೋ ಆಕರಗಳನ್ನ ಇಟ್ಕೊಂಡು ಈ ಪ್ರಾಣಿಗಳ ಚಿತ್ರಣದಿಂದ ಬಸವಣ್ಣನವರು ಹೇಗೆ ಅಂದ್ರೆ ಮಾನವ ಸ್ವಭಾವ, ಭಕ್ತಿ, ಆ ಕಾಲದ ಸಮಾಜ, ಇದರ ಬಗ್ಗೆ ಎಲ್ಲ ಎಷ್ಟು ಆಳವಾದ ವಿಚಾರಗಳನ್ನ ಎಷ್ಟು ಸರಳವಾಗಿ ಹೇಳಿದ್ದಾರೆ ಅಂತ ನೋಡೋಣ. ಈ ಪ್ರಾಣಿಗಳೇ ತಾತ್ವಿಕ ವಿಚಾರಗಳ ವಾಹಕಗಳಾಗೋದು ನಿಜಕ್ಕೂ ಕುತೂಹಲಕಾರಿ ಅಲ್ವಾ?
ಖಂಡಿತವಾಗಿಯೂ ಹೌದು. basavannanavar vachangalu ಅಂದ್ರೆ ಬರೀ ಸಮಾಜ ಸುಧಾರಣೆ ಮಾತ್ರ ಅಲ್ಲ ನೋಡಿ, ಅದು ಸಾಹಿತ್ಯ ಮತ್ತೆ ತತ್ವಜ್ಞಾನ ಎರಡೂ ಸೇರಿದ ಒಂದು ಅದ್ಭುತ ಸಂಗಮ. ಈ ಪ್ರಾಣಿ ರೂಪಕಗಳಿದೆಯಮ್ಮ, ಅವು ಅವರ ಅಭಿವ್ಯಕ್ತಿಗೆ ಒಂದು ವಿಶೇಷವಾದ ಆಯಾಮ ಕೊಡುತ್ತೆ, ಒಂದು ಜೀವಂತಿಕೆ. ಬಹುಶಃ ಅವರ ಸಂದೇಶಗಳನ್ನ ಸಾಮಾನ್ಯ ಜನರಿಗೆ ತಲುಪಿಸೋಕೆ ಇದೊಂದು ಒಳ್ಳೆ ದಾರಿಯಾಗಿತ್ತು ಅಂತ ಕಾಣಿಸುತ್ತೆ.
ಹಾಗಾದ್ರೆ ಸರಿ, ಈ ವಿಷಯದ ಬಗ್ಗೆ ಇನ್ನಷ್ಟು ಆಳವಾಗಿ ಮಾತಾಡೋಣ. ಮೊದ್ಲಿಗೆ ಬಸವಣ್ಣನವರ ಹಿನ್ನೆಲೆ ಸ್ವಲ್ಪ ನೆನ್ಪು ಮಾಡ್ಕೊಳ್ಳೋದಾದ್ರೆ, 12ನೇ ಶತಮಾನ, ಸಮಾಜ, ಧರ್ಮ ಎಲ್ಲದರಲ್ಲೂ ಒಂದು ದೊಡ್ಡ ಕ್ರಾಂತಿಯನ್ನೇ ತಂದವರು ಅಲ್ವಾ?
ಹೌದೌದು.
ಸಮಾಜ ಸುಧಾರಕರು, ವಚನ ಸಾಹಿತ್ಯಕ್ಕೆ ಒಂದು ಹೊಸ ದಿಕ್ಕು ಕೊಟ್ಟವರು, ಅನುಭವ ಮಂಟಪ, ಹೀಗೆ ಹಲವು ಮುಖಗಳು ಅವರದು. ಈ ವ್ಯಕ್ತಿತ್ವ ಅವರ ವಚನಗಳಲ್ಲಿ ಹೇಗೆ ಕಾಣಿಸುತ್ತೆ, ವಿಶೇಷವಾಗಿ ಈ ರೂಪಕಗಳ ಮೂಲಕ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ರೂಪಕಗಳ ಶಕ್ತಿನೇ ಅದು. ಸಾಮಾನ್ಯವಾಗಿ ಒಂದು ರೂಪಕಕ್ಕೆ ಎರಡು ಅರ್ಥಗಳಿರುತ್ತೆ.
ಹ್ಮ್
ಒಂದು ಮೇಲೆ ನೋಡಕ್ಕೊಂದರ್ಥ, ಇನ್ನೊಂದು ಅದರೊಳಗೆ ಸ್ವಲ್ಪ ಗೂಢವಾದ ಅರ್ಥ, ತಿಳುವಳಿಕೆಗೆ.
ಹ್ಮ್ ಹ್ಮ್
ಬಸವಣ್ಣನವರು ಈ ತಂತ್ರವನ್ನ ಅಬ್ಬಾ ಅದ್ಭುತವಾಗಿ ಬಳಸ್ಕೊಂಡಿದ್ದಾರೆ.
ಹ್ಮ್
ತಮ್ಮ ವಿಚಾರಗಳು, ಅನುಭವಗಳು, ಸಮಾಜದ ಬಗ್ಗೆ ಟೀಕೆಗಳು ಇದನ್ನೆಲ್ಲ ನೇರವಾಗಿ ಹೇಳೋದಕ್ಕಿಂತ ಇಂತಹ ಪ್ರಾಣಿಗಳ ರೂಪಕಗಳ ಮೂಲಕ ಹೇಳಿದ್ರೆ ಅದು ಹೆಚ್ಚು ಪರಿಣಾಮಕಾರಿ ಅಲ್ವಾ?
ಹ್ಮ್ ಹ್ಮ್ ಹೌದು.
ಎಲ್ರಿಗೂ ಬೇಗ ತಟ್ಟುತ್ತೆ.
ಹೌದು. ಉದಾಹರಣೆಗೆ ಈಗ ಮನುಷ್ಯನ ಮನಸ್ಸು ಅದು ಯಾವಾಗ್ಲೂ ಚಂಚಲ ಅಂತೀವಲ್ಲ, ಅದನ್ನ ಬಸವಣ್ಣವರು ಹೇಗೆ ಹೇಳಿದ್ದಾರೆ? ಯಾವ ಪ್ರಾಣಿ ಬಂತು ಅಲ್ಲಿ?
ಅದಕ್ಕೆ ಅವರು ಬಳಸಿದ್ದು ಕೋತಿ, ಅಂದ್ರೆ ಮರ್ಕಟ.
ಇದು ಎಲ್ಲರಿಗೂ ತಕ್ಷಣ ಕನೆಕ್ಟ್ ಆಗೋ ಒಂದು ಹೋಲಿಕೆ ನೋಡಿ. ಒಂದು ಪ್ರಸಿದ್ಧ ವಚನದಲ್ಲೇ ಹೇಳ್ತಾರಲ್ಲ, ಕೊಂಬೆಯ ಮೇಲಣ ಮರ್ಕಟನಂತೆ ಲಂಘಿಸುವುದೆನ್ನ ಮನವು, ನಿಂದಲ್ಲಿ ನಿಲ್ಲಲೀಯದೆನ್ನ ಮನವು ಅಂತ.
ಹೌದು,
ಅಂದ್ರೆ ಮರದಿಂದ ಮರಕ್ಕೆ, ಕೊಂಬೆಯಿಂದ ಕೊಂಬೆಗೆ ಒಂದು ಕ್ಷಣನೂ ನಿಲ್ಲದೆ ಹಾರೋ ಕೋತಿ ಇದೆಯಲ್ಲ, ಹಾಗೆ ನಮ್ಮ ಮನಸ್ಸೂ ಕೂಡ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ, ಒಂದು ಯೋಚನೆಯಿಂದ ಮತ್ತೊಂದಕ್ಕೆ ಹೇಗೆ ಜಿಗಿತಾನೆ ಇರುತ್ತೆ. ಇದನ್ನ ಎಷ್ಟು ಚೆನ್ನಾಗಿ ಕಣ್ಣಿಗೆ ಕಟ್ಟುವ ಹಾಗೆ ಹೇಳ್ತಾರೆ ನೋಡಿ. ಇದು ಬರೀ ಹೋಲಿಕೆ ಅಷ್ಟೇ ಅಲ್ಲ, ಮನಸ್ಸಿನ ಒಂದು ಮೂಲಭೂತ ಸ್ಥಿತಿಯನ್ನೇ ಹೇಳಿದ ಹಾಗೆ.
ಸರಿ, ಮನಸ್ಸಿಗೆ ಕೋತಿಯ ರೂಪಕ ಬಂತು. ಹಾಗೆಯೇ ಸಮಾಜದಲ್ಲಿನ ತಪ್ಪುಗಳನ್ನ ಅಥವಾ ವ್ಯಕ್ತಿಗಳ ಕೆಟ್ಟ ನಡವಳಿಕೆಗಳನ್ನ ಹೇಳೋಕೂ ಇದೇ ರೀತಿ ಪ್ರಾಣಿಗಳನ್ನ ಬಳಸಿದಾರ. ನಾಯಿ ಅಂದ್ರೆ ಶ್ವಾನ, ಸೊಣಗ ಅಂತಾನೂ ಕರೀತಾರೆ. ಇದನ್ನ ಬಸವಣ್ಣವರು ಹಲವು ಕಡೆ ಬೇರೆ ಬೇರೆ ಅರ್ಥಗಳಲ್ಲಿ ಬಳಸ್ತಾರೆ. ಒಂದೆಡೆ ಯೋಚನೆ ಮಾಡದೆ ಬೇರೆಯವ್ರನ್ನ ಫಾಲೋ ಮಾಡೋದು, ಅಂಧಾನುಕರಣೆ ಅಂತೀವಲ್ಲ ಅದು, ಮತ್ತೆ ಹೀನತನ, ತುಡುಗುತನ ಇದಕ್ಕೂ ಹೋಲಿಸ್ತಾರೆ. ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕೆಲ್ಲದೆ ಸತ್ಪಾತ್ರಕ್ಕೆ ಸಲ್ಲದು ಅನ್ನೋ ವಚನ ಇದೆಯಲ್ಲ, ಅದರಲ್ಲಿ ನಾಯಿ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದು ಅಂತ ಬರುತ್ತೆ.
ಹೌದು, ಕೇಳಿದ್ದೀನಿ.
ಇಲ್ಲಿ ನಾಯಿಯ ಹಾಲನ್ನ ಪವಿತ್ರವಾದ ಪಂಚಾಮೃತಕ್ಕೆ ಹೋಲ್ಸೋಕಾಗಲ್ಲ ಅನ್ನೋ ಮೂಲಕ ಕೆಟ್ಟ ದಾರಿಯಲ್ಲಿ ಸಂಪಾದನೆ ಮಾಡಿದ್ದು ಒಳ್ಳದಕ್ಕೆ ಉಪಯೋಗಕ್ಕೆ ಬರಲ್ಲ ಅನ್ನೋ ನೀತಿ ಹೇಳ್ತಾರೆ. ಆದರೆ ಇದು ಬರೀ ನೀತಿಪಾಠ ಅಷ್ಟೇನಾ? ಕೆಲವರು ಹೇಳ್ತಾರೆ ಇದು ಆ ಕಾಲದಲ್ಲಿದ್ದ ಜಾತಿ ಆಧಾರಿತ ಶುದ್ಧಿಯ ಶುದ್ಧಿ ಕಲ್ಪನೆಗಳನ್ನ ಒಂದು ಥರ ಸೂಕ್ಷ್ಮವಾಗಿ ಪ್ರಶ್ನೆ ಮಾಡೋ ಥರನೂ ಇತ್ತು ಅಂತ. ಯಾರ ದುಡ್ಡು ಶುದ್ಧ, ಯಾರದು ಅಶುದ್ಧ ಅನ್ನೋ ಪ್ರಶ್ನೆ ಹುಟ್ಟಿತ್ತಲ್ವಾ?
ಓ ಹೌದು. ಅಂದ್ರೆ ನಾಯಿಯ ರೂಪಕ ಇಲ್ಲಿ ಬರೀ ವ್ಯಕ್ತಿತ್ವದ ಬಗ್ಗೆ ಹೇಳೋದಲ್ಲ, ಸಾಮಾಜಿಕ ಮೌಲ್ಯಗಳ ವಿಮರ್ಶೆನೂ ಆಗ್ತಿದೆ. ಅಂಧಣವನೇರಿದ ಸ್ವಣಗನಂತೆ ಅಂತಾನೂ ಒಂದಿದಲ್ವಾ, ಅದರ ಅರ್ಥ ಏನಾಗಿರ್ಬೋದು?
ಹೌದು.
ಅಂದಣವನೇರಿದ ಸ್ವನಗನಂತೆ ಅಂದ್ರೆ ಪಲ್ಲಕ್ಕಿ ಮೇಲೆ ಕೂತ ನಾಯಿ ತರ. ಇದಕ್ಕೆ ಹಲವು ಅರ್ಥಗಳನ್ನ ಹೇಳ್ತಾರೆ. ಒಂದು, ತನ್ನ ಯೋಗ್ಯತೆ ಇಲ್ಲದಿದ್ರೂ ದೊಡ್ಡ ಸ್ಥಾನ ಸಿಕ್ಕಾಗ ತೋರ್ಸೋ ಅಹಂಕಾರ ಇರ್ಬೋದು, ಅಥವಾ ಕೆಟ್ಟ ನಡವಳಿಕೆ. ಇನ್ನೊಂದು, ಇದು ಬಸವಣ್ಣನವರದೇ ಆತ್ಮವಿಮರ್ಶೆನೂ ಆಗಿರಬಹುದು. ಅಂದ್ರೆ ತನ್ನ ಮನಸ್ಸಿನ ಚಂಚಲತೆ, ಸಣ್ಣತನವನ್ನ ಒಪ್ಕೊಂಡು ದೇವರ ಮುಂದೆ ನೋಡಪ್ಪ ನಾನು ಇಂಥವನು ಅಂತ ಹೇಳ್ಕೊಳ್ಳೋ ಒಂದು ವಿನಯ ಅದು ಆಗಿರಬಹುದು.
ಈ ಪ್ರಾಣಿಗಳನ್ನೇ ಯಾಕೆ ಆರಿಸ್ಕೊಂಡ್ರು ಅನ್ನೋದೇ ಇಂಟ್ರೆಸ್ಟಿಂಗ್. ಕೋತಿ, ನಾಯಿ ಇವಕ್ಕೇನಾದ್ರೂ ನಿರ್ದಿಷ್ಟ ಕಾರಣ ಇತ್ತಾ?
ಬಹುಶಃ ಇರಬಹುದು. ಈಗ ಕೋತಿ ಅಂದ್ರೆ ಅದರ ಚಂಚಲತೆ ಎಲ್ಲರಿಗೂ ಗೊತ್ತಿರೋದೆ, ಎಲ್ಲ ಕಾಲಕ್ಕೂ ಸರಿಹೊಂದುವ ಗುಣ ಅದು.
ಅದನ್ನ ಮನಸ್ಸಿಗೆ ಹೋಲಿಸಿದ್ರೆ ಎಲ್ಲರಿಗೂ ಸುಲಭವಾಗಿ ಅರ್ಥ ಆಗುತ್ತೆ. ನಾಯಿ ವಿಷಯದಲ್ಲಿ ಆ ಕಾಲದಲ್ಲಿ, ಅಂದ್ರೆ 12ನೇ ಶತಮಾನದಲ್ಲಿ ಸಮಾಜದಲ್ಲಿ ನಾಯಿಯನ್ನ ಹೇಗ್ ನೋಡ್ತಿದ್ರು, ಅದರ ಸ್ಥಾನಮಾನ ಏನಿತ್ತು, ಅದು ಬೇರೆ ಇರಬಹುದು. ಆ ಕಾಲದ ಜನರ ಮನಸ್ಸಲ್ಲಿ ನಾಯಿಯ ಬಗ್ಗೆ ಇದ್ದ ಗ್ರಹಿಕೆಗಳನ್ನ ಬಳಸ್ಕೊಂಡು ಯೋಚನೆ ಮಾಡದೆ ಬೇರೆಯವರನ್ನ ಅನುಕರಿಸೋದು.
ಅಂಧಾನುಕರಣೆ. ಅಂಧಾನುಕರಣೆ ಅಥವಾ ಕೀಳು ಮನೋಭಾವ, ಈ ಥರದ ಮನುಷ್ಯನ ದೌರ್ಬಲ್ಯಗಳನ್ನ ವಿಮರ್ಶೆ ಮಾಡೋಕೆ ಇದನ್ನ ಬಳಸಿದ್ದಾರೆ. ಅಂದ್ರೆ ಪರಿಚಿತ ಪ್ರಾಣಿಗಳ ಗುಣಗಳನ್ನೇ ಆಧರಿಸಿ ಗಹನವಾದ ತಾತ್ವಿಕ ನೈತಿಕ ಸಂದೇಶಗಳನ್ನ ಜನಸಾಮಾನ್ಯರಿಗೆ ತಲುಪಿಸೋಕೆ ಇದು ಬಸವಣ್ಣನವರ ಒಂದು ಜಾಣ್ಮೆನೇ ಸರಿ.
ವ್ಯಕ್ತಿ, ಸಮಾಜದ ಗುಣಗಳನ್ನ ಹೇಳೋಕೆ ಈ ರೂಪಕಗಳು ಬಂತು. ಹಾಗಾದ್ರೆ ಆತ್ಮ, ಜೀವಾತ್ಮ ಇಂಥ ಸ್ವಲ್ಪ ಫಿಲಸಾಫಿಕಲ್ ಕಾನ್ಸೆಪ್ಟ್ಸ್ ಇದೆಯಲ್ಲ, ಅದನ್ನ ಹೇಳೋಕೆ ಪ್ರಾಣಿಗಳನ್ನ ಬಳಸಿದಾರಾ?
ಬಳಸಿದ್ದಾರೆ, ಖಂಡಿತ ಬಳಸಿದ್ದಾರೆ. ಅದಕ್ಕೂ ಉದಾಹರಣೆಗಳಿವೆ. ಗಿಳಿ, ಮೊಲ, ಕೆಲವೊಮ್ಮೆ ಪಶು ಅನ್ನೋ ಪದವನ್ನು ಜೀವಾತ್ಮಕ್ಕೆ ಸಮಾನವಾಗಿ ಬಳಸ್ತಾರೆ. ಒಂದು ವಚನದಲ್ಲಿ ಭಕ್ತಿ ಎಂಬ ಪಂಜರದೊಳಗಿಕ್ಕಿ ಸಲಹು ಕೂಡಲ ಸಂಗಮ ಅಂತಾರೆ.
ಓ ಹೌದು.
ಇಲ್ಲಿ ಸಲಹುವ ಪ್ರಾಣಿ ಯಾವುದು ಅಂತ ಡೈರೆಕ್ಟಾಗಿ ಹೇಳಿಲ್ಲ. ಆದರೆ ಬಹುಶಃ ಗಿಳಿಯ ಹಾಗೆ ಪಂಜರದಲ್ಲಿ ಸಾಕುವ ಪ್ರಾಣಿ ಇರ್ಬೋದು ಅಂತ ಊಹಿಸ್ಬೋದು. ಭಕ್ತಿ ಅನ್ನೋ ಪಂಜರದಲ್ಲಿ ನನ್ನ ಜೀವಾತ್ಮವನ್ನ ಕಾಪಾಡು ಅನ್ನೋ ಒಂದು ಬೇಡಿಕೆ ಅದು. ಗಿಳಿಯ ಮಾತು, ಅದರ ನೆನಪಿನ ಶಕ್ತಿ, ಇದೆಲ್ಲ ದೇವರ ನಾಮಸ್ಮರಣೆ, ಶರಣಾಗತಿ ಭಾವನೆಗಳನ್ನ ಸೂಚ್ಯವಾಗಿ ಹೇಳ್ತಿರ್ಬೋದು.
ಇನ್ನು ಕೆಸರಲ್ಲಿ ಬಿದ್ದ ಹಸುವಿನ ಚಿತ್ರಣವಿದೆಯಲ್ಲ, ಅದು ಕೇಳಿದ್ರೆ ಒಂಥರ ಆಗತ್ತೆ.
ನಿಜ ನಿಜ. ಅದು ಸಂಸಾರದ ಜಂಜಾಟಗಳಲ್ಲಿ, ಅಂದ್ರೆ ಲೌಕಿಕ ಆಸೆಗಳಲ್ಲಿ ಸಿಕ್ಕಿ ಒದ್ದಾಡೋ ಅಸಹಾಯಕ ಜೀವಾತ್ಮಕ್ಕೆ ಒಂದು ಅತ್ಯಂತ ಪವರ್ಫುಲ್ ರೂಪಕ ಅದು. ಆ ಸ್ಥಿತಿಯಲ್ಲಿ ಪಶುವಾನು ಪಶುಪತಿ ನೀನು ಅಂತ ದೇವರನ್ನ ಕರೀತಾರೆ. ನಾನ್ ಬರೀ ಒಂದು ಅಸಹಾಯಕ ಪಶು, ಅಂದ್ರೆ ಪ್ರಾಣಿ, ನೀನೇ ನನ್ನ ಒಡೆಯ ಪಶುಪತಿ. ಈ ಸಂಸಾರ ಅನ್ನೋ ಕೆಸರಿನಿಂದ ನನ್ನನ್ನ ಮೇಲೆತ್ತುವ ಜವಾಬ್ದಾರಿ ನಿಂದೆ ಅಂತ ಒಂದು ಸಂಪೂರ್ಣ ಶರಣಾಗತಿ, ಒಂದು ಆರ್ತವಾದ ಮೊರೆ ಅದು.
ಈ ಪಶು ಪಶುಪತಿ ಅನ್ನೋ ಕಾನ್ಸೆಪ್ಟ್ ಇದೆಯಲ್ಲ, ಇದರ ಹಿನ್ನೆಲೆ ಏನು? ಇದು ಬಸವಣ್ಣನವರ ವಚನಗಳಲ್ಲಿ ಯಾಕಿಷ್ಟು ಮುಖ್ಯವಾಗತ್ತೆ?
ಪಶು ಪಶುಪತಿ ಇದು ಶೈವ ಸಿದ್ಧಾಂತದಲ್ಲಿ ಬರುವ ಒಂದು ಬಹಳ ಮುಖ್ಯವಾದ ಪರಿಕಲ್ಪನೆ. ವೈಷ್ಣವದಲ್ಲಿ ಇದೇ ಥರ ಗೋವು ಗೋಪಾಲ ಭಾವ ಇದೆ. ಇಲ್ಲಿ ಪಶು ಅಂದ್ರೆ ಪಾಶಗಳಿಂದ ಕಟ್ಟಲ್ಪಟ್ಟ ಜೀವಾತ್ಮ. ಪಾಶ ಅಂದ್ರೆ ಬಂಧನಗಳು, ಅಜ್ಞಾನ, ಕರ್ಮ, ಮಾಯೆ ಇತ್ಯಾದಿ.
ಓ, ಸರಿ ಸರಿ.
ಪಶುಪತಿ ಅಂದ್ರೆ ಶಿವ.
ಈ ಪಾಶಗಳನ್ನ ಕತ್ತರಿಸಿ ಜೀವಾತ್ಮಕ್ಕೆ ಮುಕ್ತಿ ಕೊಡುವ ಒಡೆಯ, ರಕ್ಷಕ. ಈ ತಾತ್ವಿಕ ಹಿನ್ನೆಲೆಯನ್ನ ತಿಳಿದಾಗ ಬಸವಣ್ಣನವರ ಪಶುವಾನು ಪಶುಪತಿ ನೀನು ಅನ್ನೋ ಮಾತು ಬರೀ ಹೋಲಿಕೆಯಾಗಿ ಉಳಿಯಲ್ಲ, ಅದು ತುಂಬಾ ಆಳವಾದ ದಾರ್ಶನಿಕ ನಿವೇದನೆಯಾಗತ್ತೆ, ಸಂಪೂರ್ಣ ಶರಣಾಗತಿಯನ್ನ ಪ್ರತಿಪಾದಿಸುತ್ತೆ. ಇನ್ನೊಂದು ಸ್ವಾರಸ್ಯಕರ ವಿಷಯ ಏನಂದ್ರೆ, ಬಸವಣ್ಣನವರ ಹೆಸರೇ ಬಸವ, ಅಂದ್ರೆ ಎತ್ತು, ವೃಷಭ ಅಲ್ವಾ?
ಹೌದು.
ಅದು ಶಿವನ ವಾಹನ ಕೂಡ ಹೌದು, ಮತ್ತೆ ಒಂದು ಪಶುವೂ ಹೌದು. ಹಾಗಾಗಿ ಅವರು ತಮ್ಮನ್ನ ಪಶು ಅಂತ ಕರೆದುಕೊಂಡಾಗ ಅದಕ್ಕೊಂದು ವೈಯಕ್ತಿಕವಾದ ವಿನಯದ ಆಯಾಮ ಕೂಡ ಸೇರ್ಕೊಳ್ಳುತ್ತೆ. ಇದು ಅವರ ಭಕ್ತಿಯಲ್ಲಿನ ತೀವ್ರತೆಯನ್ನ, ಆರ್ಥತೆಯನ್ನು ತೋರಿಸುತ್ತೆ.
ಅದು ನಿಜಕ್ಕೂ ಒಂದು ಆಳವಾದ ಸಂಪರ್ಕ ಇದೆ ಅಲ್ಲಿ. ಈಗ ಸಮಾಜದ ಡಾಂಭಿಕತೆಯನ್ನ ಟೀಕೆ ಮಾಡುವ ರೂಪಕಗಳ ಕಡೆಗೆ ಬರೋಣ. ನಾಗರ್ಹಾವಿನ ಉದಾಹರಣೆ, ಇದು ಬಹುಶಃ ಎಲ್ಲರಿಗೂ ಗೊತ್ತಿರೋದು.
ಹೌದು, ಖಂಡಿತವಾಗಿಯೂ. ಕಲ್ಲ ನಾಗರ ಕಂಡರೆ ಹಾಲನೇರೆಂಬರು, ದಿಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ. ಈ ವಚನ ಅಬ್ಬಾ, <laughs> ಎಷ್ಟು ಶತಮಾನ ಆದರೂ ರೆಲೆವೆನ್ಸ್ ಕಳ್ಕೊಂಡಿಲ್ಲ ನೋಡಿ.
ನಿಜ.
ಸಮಾಜದಲ್ಲಿನ ಕಪಟತನ, ಮೂಢನಂಬಿಕೆಗಳು, ಆಚರಣೆಗೂ ನಿಜವಾದ ಅರಿವಿಗೂ ಇರೋ ಅಂತರ, ಇದನ್ನೆಲ್ಲ ಎಷ್ಟು ಸರಿಯಾಗಿ ಹೇಳುತ್ತೆ. ಕಲ್ಲಿನ ಹಾವಿಗೆ ಹಾಲೆರೆಯೋದು, ನಿಜವಾದ ಹಾವನ್ನ ಕಂಡರೆ ಕೊಲ್ಲೋದು. ಈ ವಿರೋಧಾಭಾಸವನ್ನ ಪ್ರಶ್ನೆ ಮಾಡೋ ಮೂಲಕ ನಿಜವಾದ ಧರ್ಮ ಅಂದ್ರೆ ಏನು ಅಂತ ಯೋಚನೆ ಮಾಡೋ ಹಾಗೆ ಮಾಡ್ತಾರೆ.
ಹಾಗೇನೆ ಹುತ್ತವ ಬಡಿದೊಡೆ ಹಾವು ಸಾಯಬಲ್ಲೋದೆ ಅಂತ ಕೇಳ್ತಾರಲ್ಲ, ಅದರ ಮೂಲಕ ಬರೀ ಹೊರಗಿನ ಆಚರಣೆಗಳಿಂದ ಅಥವಾ ದೇಹ ದಂಡನೆಯಿಂದ ಒಳಗಿನ ತಪ್ಪುಗಳು, ಅಜ್ಞಾನ ಹೋಗುತ್ತಾ ಅಂತ ಕೇಳ್ತಾರೆ.
ಅದೇ.
ಇದು ಆತ್ಮಶುದ್ಧಿಯ ಪ್ರಾಮುಖ್ಯತೆಯನ್ನ ನೇರವಾಗಿ ಹೇಳುತ್ತೆ.
ಹಾವಿನ ರೂಪಕ ಇಲ್ಲಿ ಮಲ್ಟಿ ಲೇಯರ್ಡ್ ನೋಡಿ. ನಮ್ಮ ಸಂಸ್ಕೃತಿಯಲ್ಲಿ ಹಾವಿಗೆ ದೈವತ್ವನೂ ಇದೆ, ನಾಗಾರಾಧನೆ ಮಾಡ್ತೀವಿ. ಅದೇ ಹೊತ್ತಲ್ಲಿ ಅದು ಭಯದ ಸಂಕೇತನೂ ಹೌದು, ಅಪಾಯಕಾರಿ ಕೂಡ. ಈ ದ್ವಂದ್ವ ಸ್ಥಿತಿಯನ್ನ ಬಸವಣ್ಣನವರು ಸಮಾಜದ ಆಚಾರ ವಿಚಾರಗಳಲ್ಲಿನ ವಿರೋಧಾಭಾಸಗಳನ್ನ, ಡಾಂಬಿಕತೆಯನ್ನು ತೋರ್ಸೋಕೆ ಒಂದು ಅಸ್ತ್ರವಾಗಿ ಬಳಸ್ತಾರೆ. ಹೊರಗಿನ ಆಚರಣೆಗಳ ಟೊಳ್ಳುತನವನ್ನು ತೋರಿಸಿ ನಿಜವಾದ ಆಧ್ಯಾತ್ಮ ಅಂದ್ರೆ ಅದು ಒಳಗಿನ ಬದಲಾವಣೆ ಅಂತ ಹೇಳೋಕೆ ಈ ರೂಪಕ ಬಹಳ ಬಹಳ ಎಫೆಕ್ಟಿವ್.
ಸರಿ, ಸಮಾಜದ ವಿಮರ್ಶೆ ಆಯ್ತು, ಆತ್ಮನಿವೇದನೆ ಆಯ್ತು, ಬಸವಣ್ಣನವರದೇ ಆದ ನಿಲುವು, ಅವರ ಧೈರ್ಯ, ಅದನ್ನ ತೋರಿಸೋ ರೂಪಕಗಳಿವ್ಯಾ?
ಓಹ್, ಖಂಡಿತ ಇವೆ. ಆನೆ ಮತ್ತೆ ಸಿಂಹದ ರೂಪಕಗಳು ಈ ದೃಷ್ಟಿಯಿಂದ ಮುಖ್ಯವಾದವು. ಒಂದು ವಚನದಲ್ಲಿ ಆನೆ ಅಂಕುಶ ಕಂಜುವುದೇ, ಸಿಂಹದ ನಖವೆಂದಂಜುವುದಲ್ಲದೆ ಅಂತ ಬರುತ್ತೆ. ಇದು ಅವರ ವೀಲಭಕ್ತಿ ಅಂತೀವಲ್ಲ, ಅಂದ್ರೆ ಅಚಲವಾದ ಭಯವಿಲ್ಲದ ಭಕ್ತಿ, ಅದನ್ನ ತೋರಿಸುತ್ತೆ. ಆನೆ ಎಷ್ಟೇ ದೊಡ್ಡದಿದ್ರೂ ಅಂಕುಶಕ್ಕೆ, ಅಂದ್ರೆ ಕಂಟ್ರೋಲ್ಗೆ ಹೆದರಬಹುದು. ಆದ್ರೆ ಸಿಂಹ ಹೆದರೋದು ತನ್ನದೇ ಆದ ಸಹಜ ಶಕ್ತಿಗೆ, ನಖ ಅಂದ್ರೆ ಉಗುರು. ಇದರ ಒಳಾರ್ಥ ಏನು ಅಂದ್ರೆ ತಾನು ಹೆದರೋದು ಬರೀ ದೈವಶಕ್ತಿಗೆ, ಅಂದ್ರೆ ಕೂಡಲ ಸಂಗಮನಿಗೆ, ಅವನ ನಿಯಮಗಳಿಗೆ ಮಾತ್ರ.
ಲೌಕಿಕ ಅಧಿಕಾರಕ್ಕೆ, ಅಂದ್ರೆ ಆ ಕಾಲದ ರಾಜ ಬಿಜ್ಜಳನ ಅಧಿಕಾರಕ್ಕೆ ತಾನು ಅಂಜಲ್ಲ ಅನ್ನೋ ಒಂದು ಧೀರ ನಿಲುವು, ಒಂದು ನಿರ್ಭಯತೆ ಇದರಲ್ಲಿ ಕಾಣಿಸುತ್ತೆ.
ಓ, ಅದು ಬಹಳ ಗಟ್ಟಿಯಾದ ಮಾತು.
ಹೌದು. ಇಲ್ಲಿ ದೈವಿಕ ಶಕ್ತಿ ಮತ್ತು ಲೌಕಿಕ ಅಧಿಕಾರದ ನಡುವಿನ ವ್ಯತ್ಯಾಸವನ್ನ ಮತ್ತೆ ಇವೆರಡರ ಜೊತೆಗಿನ ತಮ್ಮ ಸಂಬಂಧವನ್ನ ಬಸವಣ್ಣವರು ಈ ಪ್ರಾಣಿ ರೂಪಕಗಳ ಮೂಲಕ ಸ್ಪಷ್ಟಪಡಿಸ್ತಾರೆ. ಇದು ಅವರ ಅಚಲವಾದ ಭಕ್ತಿಯನ್ನ ಮತ್ತೆ ಆ ರಾಜಸತ್ತೆಯ ಎದುರು ಅವರು ತೋರಿಸಿದ ನೈತಿಕ ಧೈರ್ಯವನ್ನ ತೋರಿಸುತ್ತೆ. ಒಟ್ಟಾರೆಯಾಗಿ ನಾವು ನೋಡೋದಾದ್ರೆ ಬಸವಣ್ಣನವರು ಈ ಎಲ್ಲ ಪಶು, ಪಕ್ಷಿ, ಪ್ರಕೃತಿ ರೂಪಕಗಳನ್ನ ಮೊದಲು ಮನುಷ್ಯನ ದೌರ್ಬಲ್ಯಗಳನ್ನ, ತಪ್ಪುಗಳನ್ನ ಅರ್ಥ ಮಾಡ್ಕೊಳ್ಳೋಕ್ಕೊಂದು ಕನ್ನಡಿ ಥರ ಬಳಸ್ತಾರೆ. ಆಮೇಲೆ ಆ ಅರಿವಿಂದ ವ್ಯಕ್ತಿಯ ಚಿತ್ತವನ್ನ ಆಧ್ಯಾತ್ಮಿಕ ಉನ್ನತಿಯ ಕಡೆಗೆ, ಒಂದು ಊರ್ಧ್ವಮುಖವಾದ ಚಾಲನೆ ಅಂತೀವಲ್ಲ, ಆ ಕಡೆಗೆ ಮೋಟಿವೇಟ್ ಮಾಡಕ್ಕೆ ಪ್ರಯತ್ನಿಸ್ತಾರೆ.
ಈ ಎಲ್ಲಾ ರೂಪಕಗಳ ಹಿಂದೆ ಒಂದು ಕಾಮನ್ ಥ್ರೆಡ್ ಇರಬಹುದಾ? ಬಹುಶಃ ಬಸವಣ್ಣನವರ ಮೂಲತತ್ವ ದಯವೇ ಧರ್ಮದ ಮೂಲವಯ್ಯ ಅನ್ನೋದು. ಎಲ್ಲಾ ಜೀವಿಗಳ ಮೇಲೆ ಕರುಣೆ ಇರಬೇಕು, ಪ್ರತಿ ಜೀವಿಯಲ್ಲೂ ದೇವರನ್ನ ಕಾಣ್ಬೇಕು ಅನ್ನೋ ಅವರ ನಂಬಿಕೆ. ಅದೇ ಈ ಪ್ರಾಣಿ ರೂಪಕಗಳ ಬಳಕೆಗೆ ಕಾರಣವಾಗಿರಬಹುದಾ?
ಅದು ಬಹಳ ಮುಖ್ಯವಾದ ಪಾಯಿಂಟ್. ಖಂಡಿತ ಆ ಸಾಧ್ಯತೆ ಇದೆ. ಸಕಲ ಜೀವರಾಶಿಗಳ ಬಗ್ಗೆ ಅವರಿಗಿದ್ದ ಆ ಕರುಣೆ ಇದೆಯಲ್ಲ, ಅವುಗಳ ಸ್ವಭಾವವನ್ನ ಅವರು ಎಷ್ಟು ಸೂಕ್ಷ್ಮವಾಗಿ ಗಮನಿಸಿದ್ರು ಅನ್ನೋದು, ಇದೆಲ್ಲ ಸೇರಿ ಈ ಪ್ರಾಣಿಗಳನ್ನೇ ತಮ್ಮ ಆಳವಾದ ತಾತ್ವಿಕ ವಿಚಾರಗಳನ್ನ ಜನರಿಗೆ ತಲುಪಿಸೋಕೆ ಒಂದು ಸಹಜವಾದ ಶಕ್ತಿಯುತವಾದ ಮಾಧ್ಯಮವಾಗಿ ಬಳಸ್ಕೊಳ್ಳೋಕೆ ಕಾರಣ ಆಗಿರ್ಬೋದು. ಅವರ ದಯಾಪರತೆಯ ದೃಷ್ಟಿಕೋನ ಈ ರೂಪಕಗಳಲ್ಲಿ ಒಳಗೊಂಡಿದೆ ಅಂತಲೇ ಅನ್ಸುತ್ತೆ.
ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯಿಂದ ನಮಗೆ ಏನ್ ಗೊತ್ತಾಯ್ತು ಅಂದ್ರೆ, ಬಸವಣ್ಣನವರು ಪ್ರಾಣಿ ರೂಪಕಗಳನ್ನ ಬರೀ ಅಲಂಕಾರಕ್ಕೆ ಬಳಸಿಲ್ಲ. ಬದಲಿಗೆ ಅವು ಮನುಷ್ಯನ ಮನಸ್ಸಿನ ಸ್ಥಿತಿಗತಿಗಳು, ಚಂಚಲತೆ, ಅಂಧಾನುಕರಣೆ, ಸಂಸಾರದಲ್ಲಿ ಸಿಲುಕಿದಾಗೋ ಅಸಹಾಯಕತೆ, ಸಮಾಜದಲ್ಲಿರೋ ಡಾಂಭಿಕತೆ ಮತ್ತೆ ಭಕ್ತಿಯ ಉತ್ತುಂಗ ಸ್ಥಿತಿ ಅಂದ್ರೆ ನಿರ್ಭಯತೆ, ಶರಣಾಗತಿ, ಇದನ್ನೆಲ್ಲ ವಿಶ್ಲೇಷಣೆ ಮಾಡೋಕೆ, ವಿಮರ್ಶೆ ಮಾಡೋಕೆ ಮತ್ತೆ ಎಲ್ರಿಗೂ ಅರ್ಥ ಆಗೋ ಹಾಗೆ ಹೇಳೋಕೆ ತುಂಬಾ ಎಫೆಕ್ಟಿವ್ ಆದ ಸಾಧನಗಳಾಗಿದ್ವು. ಅವರ ವಚನಗಳು ಇವತ್ತಿಗೂ ರೆಲೆವೆಂಟ್ ಆಗಿರೋದೇ ಈ ಸರಳತೆ ಮತ್ತೆ ಆಳವಾದ ಅರ್ಥದಿಂದಲ್ವಾ?
ನಿಖರವಾಗಿ.